ನಮಸ್ತೆ, ನಾನು ಈ ದಿನ ನಕ್ಷತ್ರ ದಶ ವರ್ಷ ಭರಣಿ ನಕ್ಷತ್ರ ಹೇಳ್ತೇನೆ. ಲಿ ಅಕ್ಷರ, ಲೇ ಅಕ್ಷರ ನಿಮ್ಮ ಹೆಸರಿನಲ್ಲಿದ್ದರೆ ಒಂದನೇ ವರ್ಷದಿಂದ ಮೂರು ವರ್ಷದವರೆಗೂ ಇಪ್ಪತ್ತು ವರ್ಷ ಶುಕ್ರದಶ ನಡೆಯುತ್ತದೆ. ಇಪ್ಪತ್ತು ಇಂದ ಇಪ್ಪತ್ತಾರು ವರ್ಷ ರವಿ ದಶೆ ನಡೆಯುತ್ತದೆ. ಇಪ್ಪತ್ತಾರರಿಂದ ಮೂವತ್ತಾರು ಚಂದ್ರ, ಮೂವತ್ತಾರರಿಂದ ನಲವತ್ತ್ಮೂರು ಕುಜ ಅಂದರೆ ಮಂಗಳ, ನಲವತ್ತ್ಮೂರಿಂದ ಅರವತ್ತೊಂದು ರಾಹು, ಅರವತ್ತೊಂದರಿಂದ ಎಪ್ಪತ್ತೇಳು ವರ್ಷ ಗುರು, ಎಪ್ಪತ್ತೇಳು ವರ್ಷದಿಂದ ತೊಂಬತ್ತಾರು ವರ್ಷ ಶನಿ ದಶ ನಡೆಯುತ್ತದೆ. ನಿಮಗೆ ಶುಕ್ರ ದಶೆ ಜನ್ಮಕಾಲದಲ್ಲೇ ಬಂದಿದ್ದರೆ ಇಪ್ಪತ್ತು ವರ್ಷ ಮದುವೆ ಆಗದಿದ್ದವ್ರಿಗೆ ಬೇಗ ಮದುವೆ ಆಗಿಬಿಡುತ್ತೆ. ಅಂದರೆ ಮದುವೆ ಯೋಗ ತುಂಬ ಬೇಗ ಬಂದು ಬಿಡುತ್ತೆ. ಮ ಕೆಲವರಿಗೆ ವೈಭೋಗಗಳು ತುಂಬ ಬೇಗ ಸಿಕ್ಕಿಬಿಡುತ್ತೆ ಶುಕ್ರ ದಶೆಯಲ್ಲಿ. ಅಂದರೆ ಜಾತಕದಲ್ಲಿ ಶುಕ್ರ ಚೆನ್ನಾಗಿರಬೇಕು. ಅಂದರೆ ಕ್ರೂರ ಗ್ರಹಗಳ ಜೊತೆ ಇರಬಾರ್ದು. ರಾಹು ಜೊತೆ ಇದ್ದರೆ ಮದುವೆಯಲ್ಲಿ ತುಂಬ ಪ್ರಾಬ್ಲಮ್ ಬರುತ್ತದೆ. ಹಾಗಾಗಿ ಶುಕ್ರ ಶಾಂತಿ, ರಾಹು ಶಾಂತಿ ಮಾಡಿಕೊಂಡ್ರೆ ತುಂಬ ಒಳ್ಳೆಯದಾಗುತ್ತದೆ. ರವಿ ದಶೆಯಲ್ಲಿ ಸ್ವಲ್ಪ ರಾಮನ ಪೂಜೆ, ರಾಮನ ಜಪ, ಹನುಮಂತನ ಜಪ ಅಥವಾ ಸೂರ್ಯ ನಮಸ್ಕಾರ ಮಾಡೋದು, ಸೂರ್ಯನಿಗೆ ಆಗ್ ಆರ್ಘ್ಯ ಕೊಡೋದು, ನೀರನ್ನು ಅರ್ಪಿಸುವುದು, ಆದಿತ್ಯ ಹೃದಯ ಸ್ತೋತ್ರ ಜಪ ಮಾಡುವುದರಿಂದ ಕೆಲಸ ಸಿಗುತ್ತದೆ ಆ ರವಿ ದಶೆಯಲ್ಲಿ. ಅಥವಾ ಗೌರ್ಮೆಂಟ್ ಸಂಬಂಧ ಯಾವ್ದಾದ್ರು ಒಳ್ಳೆಯದು ಕೆಲಸಗಳು ಸಿಗಬಹುದು, ವಿದ್ಯೆಯೂ ಚೆನ್ನಾಗಿರುತ್ತದೆ. ಮತ್ತು ಮೂವತ್ತಾರು ವರ್ಷದವರೆಗೂ ಚಂದ್ರದಶೆ ನಡೆಯುವುದರಿಂದ ಚಂದ್ರಶಾಂತಿ ಸ್ವಲ್ಪ ಹುಣ್ಣಿಮೆ ದಿವಸ ಹಾಲನ್ನು ಚಂದ್ರನಿಗೆ ಅರ್ಪಣೆ ಮಾಡುವುದು, ದೇವಿ ದೇವಸ್ಥಾನಕ್ಕೆ ಪೂಜೆ ಮಾಡಿಸಿದರೆ ತುಂಬ ಒಳ್ಳೆಯದಿರುತ್ತದೆ. ಮೂವತ್ತಾರು ವರ್ಷದಿಂದ ನಲವತ್ತ್ಮೂರು ವರ್ಷ ಕುಜ ಅಂದರೆ ಮಂಗಳ ದೋಷ ಇರುವುದರಿಂದ ಸ್ವಲ್ಪ ಆಕ್ಸಿಡೆಂಟುಗಳು ಆಗ್ಬೋದು, ಗಂಡ ಹೆಂಡತಿ ಮನೆ ಮಧ್ಯೆ ಜಗಳ ಬರಬಹುದು. ಅದರಿಂದ ಸ್ವಲ್ಪ ಸುಬ್ರಹ್ಮಣ್ಯ ಜಪ ಪೂಜೆ, ಗಣಪತಿ ಪೂಜೆ ಮಾಡಿಸಿ. ರಾಹು ದಶೆಯಲ್ಲಿ ತುಂಬ ಕಷ್ಟಗಳು ಬರುತ್ತದೆ. ಚೆನ್ನಾಗಿ ರಾಹು ಚೆನ್ನಾಗಿದ್ದರೆ ಒಳ್ಳೆಯದೇ ಆಗುತ್ತದೆ. ತುಂಬ ಮೇಲಕ್ಕೆ ಹೋಗುತ್ತೀರಾ ತಮ್ಮ ಕೆಲಸದಲ್ಲಿ. ನಿಮಗೆ ಒಳ್ಳೆಯ ಮನೆ ಸಂಪತ್ತು, ಗೃಹ ಸೌಖ್ಯ ಎಲ್ಲವೂ ಸಿಗುತ್ತದೆ. ಆದರೆ ರಾಹು ಕೆಟ್ಟಿದ್ದರೆ, ರಾಹು ಬೇರೆ ಶನಿ ಜೊತೆ ಅಥವಾ ಕುಜನ ಜೊತೆ ಇದ್ದರೆ ತುಂಬ ಪ್ರಾಬ್ಲಮ್ ಮಾಡ್ತಾನೆ. ಹಾಗಾಗಿ ಕಟೀಲು ದುರ್ಗೆಗೆ ಹೋಗಿ ಪೂಜೆ ಮಾಡಿಸಿಕೊಂಡು ಬನ್ನಿ, ಎಲ್ಲ ಒಳ್ಳೆಯದಾಗುತ್ತದೆ. ರವಿಗೆ ಗೋಧಿಯನ್ನು ದಾನ ಮಾಡಿ, ಚಂದ್ರನಿಗೆ ಅಕ್ಕಿ ದಾನ, ಮಂಗಳ ಕುಜನಿಗೆ ತೊಗರಿ ದಾನ, ರಾಹುಗೆ ಇದ್ದಿಲು ಸಾಧ್ಯವಿದ್ದರೆ ನೀರಿಗೆ ಬಿಡಿ, ಉದ್ದಿನ ಬೇಳೆ ದಾನ ಮಾಡಿ, ಗುರುವಿಗೆ ಕಡಲೆಕಾಳು ದಾನ, ಶನಿಗೆ ಎಳ್ಳು ಮತ್ತು ಕಪ್ಪು ಬಟ್ಟೆ ದಾನ ಕೊಡಿ. ಓಂ ಶ್ರೀ ಮಹಾಲಕ್ಷ್ಮೀ ನಮಃ ಶುಕ್ರವಾರ ನೂರ ಎಂಟು ಸಲ ಜಪಿಸಿ, ಮೊಸರು ಸಕ್ ಸಕ್ಕರೆಯ ನೈವೇದ್ಯ ಕೊಡಿ, ತುಂಬ ಒಳ್ಳೆಯದಾಗುತ್ತದೆ.